ಆಗಿದ ತಕ್ಷಣ ನಿಮಗೆ ಏನೇನು ಯಾವಾಗ ಯಾವಾಗ ಗೊತ್ತಾಗಬೇಕು ಎಲ್ಲನೂ ಗೊತ್ತಾಗುತ್ತೆ. ಯಾವ ರೀತಿ ಅಟ್ರಾಕ್ಷನ್ಸ್ ಆಗ್ತಾ ಇರುತ್ತೆ. ಬಟ್ ನೀವೇನು ಮಾಡ್ತೀರಾ, ವಯಸ್ಸಿಗೆ ಮೊದಲೇ ಎಲ್ಲ ತಿಳ್ಕೊಂಡು ತಲೆಯಲ್ಲಿ ಎಲ್ಲ ಹುಳುಗಳನ್ನ ಬಿಟ್ಕೊಂಡ್ಬಿಡ್ತೀರ. ನೆಕ್ಸ್ಟ್ ಬಂದು ಪೇರೆಂಟ್ಸು ಅವ್ರಿಗೆ ಹೇಗೆ ಕಾಣ್ತಿರ್ತಾರೆ ಅಂದರೆ ಒಳ್ಳೆ ವಿಲನ್ಗಳ ಥರ ಕಾಣ್ತಿರ್ತಾರೆ. ಮಕ್ಕಳಲ್ಲಿ ಒಂದು ಪ್ಯೂಬರ್ಟಿ ಸ್ಟೇಜ್ ಅಂದರೆ ಒಂದು ವಯಸ್ಸಿಗೆ ಬಂದಿದ ತಕ್ಷಣ ಅವ್ರಿಗೆ ಇಲ್ದಿರೋ ಡೈವರ್ಷನ್ ಸ್ಟಾರ್ಟ್ ಆಗುತ್ತೆ. ನಾನು ಟೀಚಿಂಗ್ ಫೀಲ್ಡ್ ಇರೋದ್ರಿಂದ, ಲೆಕ್ಚರರ್ ಆಗಿರೋದ್ರಿಂದ ತುಂಬ ಏನು ಸೂಸೈಡ್ ಮಾಡ್ಕೊಳ್ಳೋದು ಇದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. Hello my dear friends, welcome to today's vlog. ನನ್ನ ಓದ್ ವಿಡಿಯೋ ಮತ್ತು ಹಳೆ ವೀಡಿಯೋಸ್ನೆಲ್ಲ ತುಂಬ ಜನ ಟೀನೇಜರ್ಸ್ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಟೀಚಿಂಗ್ ಫೀಲ್ಡ್ ಇರೋದ್ರಿಂದ, ಲೆಕ್ಚರರ್ ಆಗಿರೋದ್ರಿಂದ ಟೀನೇಜರ್ಸು ಕಾಲೇಜಲ್ಲಿರೋ ಮಕ್ಕಳು ನೋಡಿ ಮ್ಯಾಮ್ ನಮಗೂ ಟಿಪ್ಸ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಯಾರೇ ಒಬ್ಬರು ಪೇರೆಂಟ್ಸ್ನ ಈ ವಿಡಿಯೋ ನೋಡ್ತಾ ಇದ್ದಾರೆ ಅಂದರೆ ಪ್ಲೀಸ್ ನಿಮ್ಮ ಮಕ್ಕಳ ಜೊತೆ ನೋಡಿ. ಟಿಪ್ಸು ನಿಮಗೂ ಇರುತ್ತೆ ಮತ್ತು ಮಕ್ಳಿಗೂ ಇರುತ್ತೆ. ಮಕ್ಕಳ ಜೊತೆ ನೋಡೋದ್ರಿಂದ ಅವ್ರು ಎಲ್ಲಿ ಮಿಸ್ಲೀಡ್ ಆಗ್ತಿದ್ದಾರೆ, ಏನೇನು ಕಷ್ಟ ಆಗ್ತಿದೆ ಎಲ್ಲನೂ ಇವತ್ತಿನ ವೀಡಿಯೋದಲ್ಲಿ ಜಸ್ಟ್ 10-12 ಪಾಯಿಂಟ್ಸಲ್ಲಿ ಕವರ್ ಮಾಡಿದ್ದೀನಿ. ಜಸ್ಟ್ ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಮಕ್ಕಳ ಜೊತೆ ನೋಡಿ. ಅಥವಾ ನೀವು ಒಂದು ಸತಿ ನೋಡಿ ನಿಮಗೆ ಸರಿ ಅನ್ನಿಸ್ತು ತೋರಿಸ್ಬೇಕು ಅಂತ ಅನಿಸಿದ್ರೆ ಮಕ್ಕಳನ್ನ ತೋರಿಸಿ ಆಯಿತಾ. ಯಾಕೆಂದರೆ ನಾನು ಲೆಕ್ಚರರ್ ಆಗಿರೋದ್ರಿಂದ ಒಂದು 8-9 ವರ್ಷದಿಂದ ನೋಡ್ತಾ ಇದ್ದೀನಿ, ಟೈಪ್ಸ್ ಆಫ್ ಮಕ್ಕಳನ್ನ ನೋಡ್ತಾ ಇದ್ದೀನಿ, ವೆರೈಟಿ ವೆರೈಟಿ ಆಫ್ ಮಕ್ಕಳನ್ನೂ ನೋಡ್ತಾ ಇದ್ದೀನಿ. ಅವ್ರಿಗೇನು ಪ್ರಾಬ್ಲಮ್ಸ್ ಆಗುತ್ತೆ, ಎಂತೆಂಥ ಡೈವರ್ಷನ್ಸ್ ಆಗುತ್ತೆ, ಅದೆಲ್ಲ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನಾದರೂ ಸ್ವಲ್ಪನ ಯೂಸ್ಫುಲ್ ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಬಂದು ಈಗಿನ ಕಾಲದ ಮಕ್ಕಳಲ್ಲಿ ಮೇಯ್ನಾಗಿ ನಾನು ನೋಡ್ತಾ ಇರೋದು ಏನು ಅಂದರೆ ಡಿಸಿಪ್ಲೀನು. ಏನು ಡಿಸಿಪ್ಲಿನ್ ಇಲ್ಲ ಅಂದರೆ ಅವ್ರಿಗೆ ಒಂದು ಸೀರಿಯಸ್ನೆಸ್ಸೇ ಇಲ್ಲ ಸ್ಟಡೀಸಲ್ಲಿ. ಎಲ್ಲರ ಬಗ್ಗೆನೂ ಹೇಳ್ತಾ ಇಲ್ಲ, ಕೆಲವರು ಒಂದು ವಾರದಲ್ಲಿ ಒಂದು 2 ದಿನ ತುಂಬ ಸೀರಿಯಸ್ಸಾಗಿ ಓದ್ತಾರೆ, ಇಲ್ಲ ಅಂದರೆ 3 ದಿನ ಸೀರಿಯಸ್ಸಾಗಿ ಓದ್ತಾರೆ, ಅದೂ ಒಂದು 8 ಅವರ್ಸ್ ಓದ್ತಾರೆ ಅಂತ ತಿಳ್ಕೊಳ್ಳಿ. ಈಗ ನಾನು ಕಾಲೇಜ್ ಲೆಕ್ಚರರು, ಯಾರು ನಂದು ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದರೆ ಹೇಳ್ತಾ ಇದ್ದೀನಿ, ನಾನು ಕಾಲೇಜಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಟೀನೇಜರ್ಸ್ ಜೊತೆ ತುಂಬಾ ಇರ್ತೀನಿ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ನೋಡಿದ್ದೀನಿ, 9th 10th 8th, almost ಒಂದು 7ತಿಂದನೇ ಟೀನೇಜರ್ಸ್ ಅಂತಲೇ ಹೇಳ್ಬೋದು. ನಾನು 11th 12th ಪಾಠ ಮಾಡಿದ್ರು ಕೂಡ ಈ ಮಕ್ಕಳನ್ನೂ ನೋಡಿದ್ದೀನಿ ನಾನು, ಆಯಿತಾ. ಅದಕ್ಕೇ ಅವ್ರಿಗೆ ಡಿಸಿಪ್ಲಿನ್ ಅನ್ನೋದೇ ಇರಲ್ಲ. ಅವ್ರು ಮಾತಾಡೋ ರೀತಿ ಇರ್ಬೋದು, ರೆಸ್ಪೆಕ್ಟ್ ಕೊಡೋ ರೀತಿ ಇರ್ಬೋದು, ಎಲ್ಲ ಚೇಂಜ್ ಆಗಿದೆ. ಸೊ ಅದಕ್ಕೆ ಫಸ್ಟ್ ನಾನು ಏನು ಹೇಳೋದು ಅಂದರೆ ಮಕ್ಕಳಲ್ಲಿ ಒಂದು ಡಿಸಿಪ್ಲಿನ್ ಇರಬೇಕು. ಯಾವ ರೀತಿ ಡಿಸಿಪ್ಲಿನ್ ಅಂದರೆ ಅವ್ರು ಮಾತಾಡ್ಬೇಕಾದ್ರೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು, ಆಮೇಲೆ ಬೆಳಗ್ಗೆ ಎದ್ದೇಳೋದು, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದು, ಹೈಜೀನ್ ಮೇಂಟೈನ್ ಮಾಡ್ಕೊಳ್ಳೋದು. ಕೆಲವರೆಲ್ಲ 2 ದಿನ 3 ದಿನ ಆದರೂ ಸ್ನಾನ ಮಾಡಿರಲ್ಲ, ಒಂದು ದೇವ್ರಿಗೆ ಕೈ ಮುಗಿಯಲ್ಲ. ಸೊ ಡಿಸಿಪ್ಲಿನ್ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂತ ನನಗನ್ಸುತ್ತೆ. ಆ್ಯಕ್ಚುಲಿ ಸ್ಕೂಲಿಗೆ ಲೇಟಾಗಿ ಹೋಗೋದು, ಕಾಲೇಜಿಗೆ ಲೇಟಾಗಿ ಹೋಗೋದು, ಏನೋ ಆಗುತ್ತೆ ಅಂತ ಅಂದ್ಕೊಳ್ಳೋದು. ಸೊ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಡಿಸಿಪ್ಲಿನ್ ಇದ್ರೇ ಒಂದು ಸಕ್ಸಸ್ ಅನ್ನೋದು ಕಾಣೋಕ್ಕೆ ಸಾಧ್ಯ ಲೈಫಲ್ಲಿ. ಸೆಕೆಂಡ್ ಪಾಯಿಂಟು, ಅವ್ರು ಫೋಕಸ್ಡ್ ಆಗಿರಲ್ಲ. ಈಗ ಏನೋ ಒಂದು ಅಂದ್ಕೊಂಡಿರ್ತಾರೆ, ನಾನು ನೀಟ್ ಎಕ್ಸಾಮ್ಗೆ, CET ಎಕ್ಸಾಮ್ಸ್ಗೆ ಮತ್ತು JEEಗೆಲ್ಲ ಕೋಚಿಂಗ್ಸ್ ಎಲ್ಲ ಕೊಡ್ತಾ ಇರ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ಎಲ್ಲ ನೋಡ್ತಾ ಇರ್ತೀನಿ. ಅಲ್ಲಿ ಮಕ್ಕಳು ಹೇಗೆ ಅಂದರೆ ಒಂದು ಫೋಕಸ್ ಇರಲ್ಲ, ತುಂಬಾ ಡೈವರ್ಷನ್ಸು. ನಾನು ಮುಂದೆ ಮಾತಾಡ್ತೀನಿ ಏನೇನು ಡೈವರ್ಷನ್ಸು ಅಂತ. ಫೋಕಸ್ಡ್ ಆಗಿರಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವು ನೈನ್ತಿಗೆ ಬಂದಿದ್ದೀರಾ ಅಂತಿದ ತಕ್ಷಣವೇ ನಿಮಗೆ ಗೊತ್ತಿರಬೇಕು IITಗೆ ಹೇಗೆ ಓದಬೇಕು, JEEಗೆ ಹೇಗೆ ಓದಬೇಕು ಅಂತ. ನೀವು ಇನ್ ಕೇಸ್ CET just ಬರೀತೀರಾ ಅಂದರೆ ನೀವು ಫಸ್ಟ್ PUC second PUC ಓದ್ಕೊಂಡ್ರೂ ಸಾಕಾಗುತ್ತೆ. ಬಟ್ IIT crack ಮಾಡಬೇಕು, ನೀಟ್ ಕ್ರ್ಯಾಕ್ ಮಾಡಬೇಕು ಅಂದರೆ ನೀವು ನೈನ್ತ್ ಸ್ಟ್ಯಾಂಡರ್ಡಿಂದನೇ ಕೆಮಿಸ್ಟ್ರಿ, ಫಿಸಿಕ್ಸು, ಮ್ಯಾಥ್ಸ್, ಬೇಸಿಕ್ಸ್ ಅನ್ನೋದು ತುಂಬ ಚೆನ್ನಾಗಿ ಕಲ್ತ್ಕೋಬೇಕು. ಬಟ್ ಮಕ್ಕಳೇನು ಮಾಡ್ತಾರೆ, ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಈವನ್ ಫಸ್ಟ್ PUC 11th ಬಂದ್ರೂ ಕೂಡ ಅವರು ತುಂಬ ಸೀರಿಯಸ್ ಆಗಿ ತೊಗೊಳಲ್ಲ. ಅದಕ್ಕೇ ಯಾವಾಗಲೂ ಫೋಕಸ್ಡಾಗಿ ಇಟ್ಕೊಂಡು ನೀವು ದಿನಕ್ಕೆ 2 ಅವರ್ ಓದಿದ್ರೂ ಕನ್ಸಿಸ್ಟೆನ್ಸಿಯಿಂದ ಓದೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದೇ ಗೊತ್ತಾಗಲ್ಲ. ಈಗ ಎಕ್ಸಾಮ್ ಬಂದಿರುತ್ತೆ, ಆ ಎಕ್ಸಾಮ್ ಟೈಮಲ್ಲಿ ಹೊಸದಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಆ ರೀತಿ ಎಲ್ಲ ಮಾಡಬೇಕಾಗಿರೋದು. ಫಸ್ಟಿಂದಲೇ ಅವ್ರು ಓದಬೇಕು ವರ್ಷ ಪೂರ್ತಿ. ಅಂದರೆ ಅವ್ರಿಗೆ ಕರೆಕ್ಟಾಗಿರೋದು ಒಂದು 6 ಮಂತ್ಸ್ ಅಷ್ಟೇ, ಆಯಿತಾ? ಆ 6 ಮಂತ್ಸಲ್ಲಿ ಯಾವ ರೀತಿ ಅವರು ಪ್ಲ್ಯಾನ್ ಮಾಡ್ಕೋಬೇಕು, ಯಾವ ರೀತಿ ಟೈಮ್ ಟೇಬಲ್ ಮಾಡ್ಕೋಬೇಕು, ಯಾವ ರೀತಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ಕೋಬೇಕು, ಸಿಲೆಬಸ್ನ ಯಾವ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು, ರಿವಿಷನ್ಸ್ ಎಷ್ಟು ಸತಿ ಮಾಡಬೇಕು, ಎಲ್ಲನೂ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಇಂಪಾರ್ಟೆಂಟ್. ಬಟ್ ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದೇ ಕರೆಕ್ಟಾಗಿ ಗೊತ್ತಿರಲ್ಲ. ಇನ್ನೊಂದು ವೀಡಿಯೋ ಮಾಡ್ತೀನಿ, ಟೈಮ್ ಟೇಬಲ್ ಯಾವ ರೀತಿ ಮಾಡ್ಕೋಬೇಕು, ಅದನ್ನು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋದು ಅಂತ. ಅವ್ರಿಗೆ ಟೈಮ್ ಅನ್ನೋದು ತುಂಬ ಟೈಮ್ ಪಾಸೇ ಆಗ್ತಾಯಿಲ್ಲ ಅಂತ ಹೇಳ್ತಾರೆ. ಯಾರು ಫೋಕಸ್ಡಾಗಿರ್ತಾರೆ ಅಲ್ವಾ, ಅವ್ರಿಗೆ ಟೈಮ್ ಪಾಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಅವ್ರಿಗೆ ಸೀರಿಯಸ್ನೆಸ್ ಇರುತ್ತೆ, ಟೈಮ್ ಸಿಕ್ಕರೆ ಸಾಕು, ಏನಾದರೂ ಒಂದು ಕಲಿಯೋಣ ಕಲಿಯೋಣ ಅಂತ ಇರುತ್ತೆ. ನಾವು ಎಷ್ಟು ಕಷ್ಟಪಟ್ಟಿದ್ರೂ ಒಳ್ಳೊಳ್ಳೆ ರ್ಯಾಂಕಿಂಗ್ ಸಿಗೋದು ಕಷ್ಟನೇ. ಏನು ಎಲ್ಲ ಪೇಮೆಂಟ್ ಸೀಟಲ್ಲಿ ಹೋಗೋಕ್ಕಾಗತ್ತಾ? ಲಕ್ಷಗಟ್ಟಲೆ ಎಲ್ಲಿ ಕೊಡೋಕ್ಕಾಗತ್ತೆ? 8 ಲಕ್ಷ, 10 ಲಕ್ಷ, 15, 20 ಲಕ್ಷ ಪೇಮೆಂಟ್ ಸೀಟ್ ಆದರೆ ಎಲ್ಲಿ ಒಂದು ವರ್ಷಕ್ಕೆ ಅಷ್ಟು ಪೇ ಮಾಡೋಕ್ಕಾಗತ್ತಾ? ನಮ್ಮದ್ರಲ್ಲಿ ಕ್ಯಾಲಿಬರ್ ಇರುತ್ತೆ, ಯಾರೂ ಏನೂ ಡಲ್ ಇರಲ್ಲ. ಬಟ್ ನಾವು ಏನು ಮಾಡ್ತೀವಿ, ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳೋದೇ ಇಲ್ಲ. ಟೈಮ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡು ಫೋಕಸ್ಡಾಗಿದ್ದರೆ ಯಾವ ಎಕ್ಸಾಮನ್ನ ನೀಟಾಗಿ ಕ್ರ್ಯಾಕ್ ಮಾಡ್ಕೋಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಬಂದು ಡೈವರ್ಷನ್ಸು ಫ್ರೆಂಡ್. ಏನಿದು ಡೈವರ್ಷನ್ಸು ಅಂದರೆ, ಮಕ್ಕಳಲ್ಲಿ ಒಂದು ಪ್ಯೂಬರ್ಟಿ ಸ್ಟೇಜ್ ಅಂದರೆ ಒಂದು ವಯಸ್ಸಿಗೆ ಬಂದಿದ ತಕ್ಷಣ ಅವ್ರಿಗೆ ಇಲ್ದಿರೋ ಡೈವರ್ಷನ್ ಸ್ಟಾರ್ಟ್ ಆಗುತ್ತೆ. ನಾನು ಸ್ವಲ್ಪ ಓಪನಾಗೆ ಹೇಳ್ತೀನಿ, ನಾನು ಲೆಕ್ಚರರೇ ಆಗಿರೋದ್ರಿಂದ ಎಲ್ಲ ನೋಡಿದ್ದೀನಿ, ನಾನು ಎಲ್ಲ ಪ್ರತಿಯೊಂದು ನೋಡಿದ್ದೀನಿ. ಮಕ್ಕಳಲ್ಲಿ ಎಂತೆಂಥ ಡೈವರ್ಷನ್ಸು, ಆಪೋಸಿಟ್ ಜೆಂಡರ್ ಬಗ್ಗೆ ಯಾವ ರೀತಿ ಅಟ್ರಾಕ್ಷನ್ಸ್ ಆಗ್ತಾ ಇರುತ್ತೆ, ಮತ್ತು ಅವ್ರಿಗೆ ಅಂತ ಒಂದು ಏನು ಗೊತ್ತಾ, ಅವ್ರಿಗೆ ಡೈವರ್ಷನ್ಸು ಮೊಬೈಲು, TV ಇಂಥದ್ದೆಲ್ಲ, ಸೋಷಲ್ ಮೀಡಿಯಾ, ರೀಲ್ಸ್ ನೋಡೋದು, ಇಂಥದ್ದೆಲ್ಲ ಎಷ್ಟು ಅವ್ರಿಗೆ ಡೈವರ್ಷನ್ಸು ಅಂದರೆ ಓದೋದ್ರ ಮೇಲೆ ಅವ್ರಿಗೆ ಇಂಟ್ರೆಸ್ಟೇ ಇರಲ್ಲ. ಜಸ್ಟ್ ಏನೋ ಒಂದು ಅಡಲ್ಟ್ ವೀಡಿಯೋಸ್ ನೋಡೋದು, ಅದರಿಂದ ಎಷ್ಟು ಅವ್ರಿಗೆ ಮೈಂಡ್ ಡೈವರ್ಟ್ ಆಗುತ್ತೆ ಅಂದರೆ, ನೋಡಿ ನೀವು ಒಂದು 25 ಏಜ್.
ಅಥವಾ 23 ಏಜ್ ಆಗಿದ ತಕ್ಷಣ ನಿಮಗೆ ಏನೇನು ಯಾವಾಗ ಯಾವಾಗ ಗೊತ್ತಾಗಬೇಕು ಎಲ್ಲನೂ ಗೊತ್ತಾಗುತ್ತೆ. ಬಟ್ ನೀವೇನು ಮಾಡ್ತೀರಾ, ವಯಸ್ಸಿಗೆ ಮೊದಲೇ ಎಲ್ಲ ತಿಳ್ಕೊಂಡು ತಲೆಯಲ್ಲಿ ಎಲ್ಲ ಹುಳುಗಳನ್ನ ಬಿಟ್ಕೊಂಬಿಡ್ತೀರ. ನೀವು ಬಿಟ್ಕೋಬೇಕಾಗಿರೋ ಹುಳ ಏನು ಗೊತ್ತಾ? ಸ್ಟಡೀಸು. ಯಾವಾಗಲೂ ಸ್ಟಡೀಸ್ನ ನಾನು ಯಾವ ರೀತಿ ಮಾಡ್ಕೋಬೇಕು, ಹೇಗೆ ಎಕ್ಸಲೆಂಟಾಗಿರ್ಬೇಕು ನಾನು, ಹೇಗೆ ನನ್ನ ತಪ್ಪುಗಳನ್ನ ವೀಕ್ನೆಸ್ಗಳನ್ನ ತಿದ್ಕೋಬೇಕು, ಇದ್ರ ಬಗ್ಗೆ ನಾವು ಥಿಂಕ್ ಮಾಡ್ತಾ ಇರಬೇಕು. ಅದನ್ನು ಬಿಟ್ಟು ಬೇರೆದೆಲ್ಲ ಡೈವರ್ಷನ್ಸು, ಫ್ರೆಂಡ್ಸು ಈ ಥರದ್ದೆಲ್ಲ ಡೈವರ್ಟ್ ಮಾಡಿಕೊಂಡು ಲೈಫ್ನ ಹಾಳು ಮಾಡ್ಕೋತೀವಿ. ನೀವು ವಿತಿನ್ 25 ಸೆಟ್ಲಾಗಿಲ್ಲ ಅಂದರೆ ರೆಸ್ಟ್ ಆಫ್ the life ತುಂಬ ಕಷ್ಟಪಡಬೇಕಾಗುತ್ತೆ. ಆ್ಯಕ್ಚುಲಿ ಅದು ರಿಯಲೈಸ್ ಮಾಡ್ಕೊಳ್ಳೋದು ಅವ್ರಿಗೆ ಆ ವಯಸ್ಸಲ್ಲಿ ಗೊತ್ತಾಗಲ್ಲ. ಅದನ್ನು ಆದಷ್ಟು ಪೇರೆಂಟ್ಸು ರಿಯಲೈಸ್ ಮಾಡಿಸ್ತಾನೆ ಇರಬೇಕು, ಟೀಚರ್ಸು ರಿಯಲೈಸ್ ಮಾಡಿಸ್ತಾನೆ ಇರಬೇಕು. ನೆಕ್ಸ್ಟ್ ಬಂದು ಫ್ರೆಂಡ್ಸ್. ಇದರಲ್ಲಿ ಏನು ಅಂದರೆ, ನನಗೆ ನನ್ನ ಫ್ರೆಂಡ್ಸೇ ನನಗೆ ಒಳ್ಳೆ ದಾರಿ ತೋರಿಸಿದ್ದು. ನಾನು ಇಷ್ಟು ಸಕ್ಸಸ್ಫುಲ್ಲು, ಒಂದು ಗೋಲ್ಡ್ ಮೆಡ್ಲ್ ಸಂಪಾದಿಸಿದ್ದೀನಿ ಅಂದರೆ ನನ್ನ ಫ್ರೆಂಡ್ಸಿಂದನೇ ಆ್ಯಕ್ಚುಲಿ, ಆಯಿತಾ? ಅದು ಒಳ್ಳೆ ಫ್ರೆಂಡ್ಸ್ ಆಗಿದ್ದರೆ ಲೈಫು ಒಳ್ಳೆ ಕಡೆಗೆ ಹೋಗ್ತಾ ಇರುತ್ತೆ, ಲೈಫ್ ಕೆರಿಯರ್ ಚೆನ್ನಾಗಿರುತ್ತೆ, ಸಕ್ಸಸ್ ಅನ್ನೋದು ಕಾಣ್ತೀವಿ. ಯಾವಾಗ ಫ್ರೆಂಡ್ ಸರ್ಕಲ್ಲು ಬ್ಯಾಡ್ ಆಗಿದೆ ಆವಾಗ ಡೈವರ್ಷನ್ಸ್ ಜಾಸ್ತಿ, ಬ್ಯಾಡ್ ಡೈವರ್ಷನ್ಸ್ ಜಾಸ್ತಿ, ಕೆಟ್ಟ ಅಭ್ಯಾಸಗಳನ್ನ ಕಲ್ತ್ಕೋತೀವಿ, ಓದಲ್ಲ. ಯಾವಾಗ ನಾವು ಓದೋರ ಮಧ್ಯೆ ಇರ್ತೀವಿ, ಓದ್ತೀವಿ. ಸೊ ಒಂದು ವ್ಯಕ್ತಿ ಹೇಗೆ ಅಂತ ಹೇಳೋಕ್ಕೆ ಅವ್ರ ಫ್ರೆಂಡ್ ಸರ್ಕಲ್ ನೋಡಿದ್ರೆ ಗೊತ್ತಾಗುತ್ತೆ ಆ ವ್ಯಕ್ತಿ ಹೇಗೆ ಅಂತ ಹೇಳ್ತಾರೆ. ಸೊ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್ನ ಚೂಸ್ ಮಾಡ್ಕೊಳ್ಬೇಕಾದ್ರೆ ಕರೆಕ್ಟಾಗಿ ಚೂಸ್ ಮಾಡ್ಕೋಬೇಕು. ಅವರು ಓದೋದ್ರಲ್ಲಿ ಚೆನ್ನಾಗಿದ್ದಾರಾ, ಡಿಸಿಪ್ಲಿನ್ಡ್ ಇದ್ದಾರಾ, ಏನು ಕೆಟ್ಟ ಅಭ್ಯಾಸ ಇಲ್ವಾ, ಎಷ್ಟೊತ್ತು ಹೇಳಿ ಒಂದು ಕೆಟ್ಟ ಅಭ್ಯಾಸನ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ. ಅದೇ ಅದನ್ನು ಕೆಟ್ಟ ಅಭ್ಯಾಸನ ಬಿಡಬೇಕು ಅಂದರೆ ವರ್ಷಗಟ್ಟಲೆ ಆದ್ರೂ ಆಗಲ್ಲ. ಸೊ ಈಗಿನ ಜನ್ರೇಷನ್ ಏನು ಅಂದರೆ ಅವ್ರ ಫ್ರೆಂಡ್ಸೇ ಪ್ರಪಂಚ ಅವ್ರಿಗೆ. ಅದು ಏನಾಗುತ್ತೆ ಅಂದರೆ ಒಂದು ಸ್ಟೇಟ್ ಆಗಿದ ತಕ್ಷಣ, ಒಂದು ಏಯ್ತು ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಆಗಿದ ತಕ್ಷಣ ಅವ್ರಿಗೆ ಫ್ರೆಂಡ್ಸೇ ಎಲ್ಲ. ಫ್ರೆಂಡ್ಸ್ ಏನು ಹೇಳಿದ್ರೆ ಅದನ್ನು ಕರೆಕ್ಟು ಅನ್ಕೋತಾರೆ. ಬಟ್ ಆ ಥರ ಮಾಡೋಕ್ಕೆ ಹೋಗಬೇಡಿ, ಅನಲೈಸ್ ಮಾಡಿ, ನಿಮ್ಮ ಸ್ವಂತ ಬುದ್ಧಿನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ಅವರು ಹೇಳ್ತಾ ಇರೋದು ಕರೆಕ್ಟಾ ರಾಂಗಾ, ನಮ್ಮ ಪೇರೆಂಟ್ಸ್ ಏನು ಹೇಳ್ತಿದ್ದಾರೆ ಕಂಪೇರ್ ಮಾಡಿ. ಯಾವ ಪೇರೆಂಟ್ಸು ಹಾಳಾಗೋಗಲಿ ಮಕ್ಕಳು ಅಂತ ಏನೂ ಹೇಳಲ್ಲ, ಆಯಿತಾ? ನಾನು ಫ್ರೆಂಡ್ಶಿಪ್ಪೇ ಮಾಡ್ಕೋಬೇಡಿ ಅಂತ ಹೇಳ್ತಿಲ್ಲ, ಫ್ರೆಂಡ್ಸ್ ಇರಬೇಕು, ಫ್ರೆಂಡ್ ಸರ್ಕಲ್ ಇರಬೇಕು. ಆ್ಯಕ್ಚುಲಿ ಒಂದೊಂದು ಏಜಲ್ಲಿ ಫ್ರೆಂಡ್ಸಿಂದನೇ ನೋಟ್ಸು ಸರ್ಕ್ಯುಲೇಟ್ ಮಾಡ್ಕೊಳ್ಳೋದು, ಎಲ್ಲೆಲ್ಲಿ ಜಾಬ್ ಆಪರ್ಚುನಿಟೀಸ್ ಇದೆ ಅಂತ ಹೇಳೋದು. ಸೊ ಎಲ್ಲ ಫ್ರೆಂಡ್ಸೇ. ಬಟ್ ಆ ಫ್ರೆಂಡ್ಸ್ನ ಕರೆಕ್ಟಾಗಿ ಯೋಚನೆ ಮಾಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡ್ರೆ ಲೈಫ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸಿಕ್ಸ್ತ್ ಪಾಯಿಂಟ್ ಏನು ಅಂದರೆ ಫ್ಯೂಚರ್ ಬಗ್ಗೆ ಕ್ಲಾರಿಟಿ ಇರಲ್ಲ. ಅವರು ನೈನ್ತು ಟೆಂತಿಗೆ ಬಂದರೂ ಕೂಡ ಅವ್ರು ಡಾಕ್ಟರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಲೆಕ್ಚರರ್ ಆಗಬೇಕಾ, ಅಥವಾ CA ಮಾಡಬೇಕಾ, ಅವ್ರ ಕೆರಿಯರ್ ಗೋಲ್ ಏನು ಅಂತಲೇ ಗೊತ್ತಿರಲ್ಲ. ಸೊ ಅದಕ್ಕೆ ಪೇರೆಂಟ್ಸ್ ಆದವರು ಕುತ್ಕೊಂಡು ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು. ನೀನು ಏನಾಗಬೇಕು ಅಂತ ಅಂತಿದ್ಯಾ, ನಿನ್ಗೆ ಯಾವ ಸಬ್ಜೆಕ್ಟಲ್ಲಿ ಇಂಟ್ರೆಸ್ಟ್ ಇದೆ, ಅದ್ರ ಪ್ರಕಾರ ಸ್ಟಡೀಸ್ನ ಮುಂದುವರಿಸ್ಬೇಕು. ಆ್ಯಕ್ಚುಲಿ ಕೆರಿಯರ್ ಬಿಲ್ಡಿಂಗ್ ಅನ್ನೋದು ಈಸಿ ಅಲ್ಲ. ಓಕೆ, ನಾನು ಇದರಲ್ಲಿ ಮಾರ್ಕ್ಸ್ ಚೆನ್ನಾಗಿ ಬಂದರೆ ಇದರಲ್ಲಿ ಹೋಗ್ತೀನಿ, ಆ ಥರದಕ್ಕಿಂತ ಒಂದು ಗೋಲ್ನ ಇಟ್ಕೊಂಡು ಅದರ ಪ್ರಕಾರ ಹೋಗ್ತಾ ಇದ್ದರೆ ಆ್ಯಕ್ಚುಲಿ ನಾವು ಕರೆಕ್ಟ್ ದಾರೀಲಿ ಹೋಗ್ತಾ ಇರ್ತೀವಿ. ಫೋಕಸ್ಡೇ ಇರಲ್ಲ, ನಾನು ಫ್ಯೂಚರ್ ಬಗ್ಗೆ ಏನಾಗಬೇಕು ಅನ್ನೋದು ಒಂದು ಪ್ಲ್ಯಾನ್ಸೇ ಇರಲ್ಲ. ಸುಮ್ಮನೆ ಬ್ಲೈಂಡಾಗಿ ಪಾಸ್ ಆಗಿಬಿಡ್ಬೇಕು. ಆ ಥರ ಒಂದೊಂದು ಕ್ಲಾಸು ಸುಮ್ಮನೆ ಪಾಸ್ ಮಾಡಿಕೊಂಡು ಹೋಗೋದಕ್ಕಿಂತ ನಾಲೆಜ್ನ ಎಷ್ಟು ನಾನು ಗೇನ್ ಮಾಡ್ತಾಯಿದ್ದೀನಿ. ನಾನು ಈಗೇನೋ ಒಂದು ಇಂಜಿನಿಯರ್ ಆಗಬೇಕು ಅಂತ ಇದ್ದೀನಿ. ಇಂಜಿನಿಯರ್ ಆಗೋಕ್ಕೆ ಒಳ್ಳೆ CET ranking ಇರಬೇಕು, ಅಥವಾ ನಾನು IITian ಮಾಡಬೇಕು ಅಂದರೆ ಫಿಸಿಕ್ಸು, ಮ್ಯಾಥ್ಸು, ಕೆಮಿಸ್ಟ್ರಿ ಸ್ಟ್ರಾಂಗ್ ಆಗಿರಬೇಕು. ನಂದು ಇದೆಯಾ? ನನ್ನ ವೀಕ್ನೆಸ್ ಏನು? ನಾನು ಅದನ್ನು ಯಾವ ರೀತಿ ತಿದ್ಕೋತಾ ಇದ್ದೀನಿ? ಈ ರೀತಿ ಥಿಂಕ್ ಮಾಡಿಕೊಂಡು ಫ್ಯೂಚರ್ನ ಕರೆಕ್ಟಾಗಿ ಬಿಲ್ಡ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಅವೇರ್ನೆಸ್ ಇಲ್ಲ ಅವ್ರಿಗೆ. ಯಾವುದು ಕೆಟ್ಟದು, ಯಾವುದು ಒಳ್ಳೆಯದು ಅಂತ ಅದನ್ನು ಥಿಂಕೇ ಮಾಡಲ್ಲ. ಬ್ಲೈಂಡಾಗಿ ನಂಬ್ತಾರೆ. ಎಸ್ಪೆಷಲಿ ಫ್ರೆಂಡ್ಸ್ನ ಅಥವಾ ಯಾರಾದರೂ ತುಂಬ ಕ್ಲೋಸ್ ಇರೋರನ್ನ ಹೆಂಗೆ ನಂಬ್ತಾರೆ ಅಂದರೆ, ಅವ್ರು ಏನು ಹೇಳಿದ್ರು ಕರೆಕ್ಟು ಅನ್ನೋ ಲೆವೆಲ್ಗೆ ಹೊರ್ಟೋಗ್ತಾರೆ. ಸೊ ನಮಗೆ ಗೊತ್ತಿರಬೇಕು ಸರಿ ಯಾವುದು, ತಪ್ಪು ಯಾವುದು ಅಂತ. ಆಫ್ಟರ್ 7th standard, 8th standard, ಒಂದು 12, 13 ರೀಚ್ ಆಗಿದ ತಕ್ಷಣ, ಟೀನೇಜ್ ರೀಚ್ ಆಗಿದ ತಕ್ಷಣ ನಿಮಗೆ ಥಿಂಕಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಿಮಗೆ ಗೊತ್ತಾಗುತ್ತೆ ಯಾವುದು ಕರೆಕ್ಟು, ಯಾವುದು ರಾಂಗು ಅಂತ. ಬ್ಲೈಂಡಾಗಿ ಎಲ್ಲರೂ ನಂಬಕ್ಕೆ ಹೋಗಬೇಡಿ. ಸೊ ಸ್ವಲ್ಪ ಅನಲೈಸ್ ಮಾಡಿಕೊಂಡು ಡಿಸಿಷನ್ಸ್ನ ತೊಗೋತಾ ಇರಿ. ನೆಕ್ಸ್ಟ್ ಬಂದು ಪೇರೆಂಟ್ಸು ಅವ್ರಿಗೆ ಹೇಗೆ ಕಾಣ್ತಿರ್ತಾರೆ ಅಂದರೆ ಒಳ್ಳೆ ವಿಲನ್ಗಳ ಥರ ಕಾಣ್ತಿರ್ತಾರೆ. ಬಟ್ ನಾನು ಎಲ್ರಿಗೂ ಅಂತ ಹೇಳಲ್ಲ, ಬಟ್ ಮೆಜಾರಿಟಿ ಒಂದು 13ರಿಂದ 18, 19ವರೆಗೂ ಮಕ್ಕಳಿಗೆ ಪೇರೆಂಟ್ಸ್ ಅಂದರೆ ಇಷ್ಟ ಆಗಲ್ಲ. ಸೊ ಆ ಸ್ಟೇಜಲ್ಲಿ ಆದಷ್ಟು ಪೇರೆಂಟ್ಸು ಫ್ರೆಂಡ್ಲಿಯಾಗೇ ಇರಬೇಕು. ಇನ್ನೊಂದು ರೀತಿ ಹೇಳಬೇಕು ಅಂದರೆ ಮಕ್ಕಳಿಗೆ ನೋಡಿ, ಪೇರೆಂಟ್ಸೂ ಮನುಷ್ಯರು, ಅವರೇನೋ ಸೂಪರ್ ಹ್ಯೂಮನ್ಸ್ ಅಲ್ಲ, ಅವ್ರಿಗೂ ಎಮೋಷನ್ಸ್ ಅನ್ನೋದು ಇರುತ್ತೆ, ಆಯಿತಾ? ಒಂದು ಮಾತು ಬೈತಾರೆ, ಒಂದು ಮಾತು ಬುದ್ಧಿವಾದ ಹೇಳ್ತಾರೆ. ಈವನ್ ನಿಮ್ಮ ಟೀಚರ್ಸು, ಲೆಕ್ಚರರ್ಸು, ಯಾರೋ ದೊಡ್ಡವರು ಒಂದು ಮಾತು ಬುದ್ಧಿವಾದ ಹೇಳ್ತಾರೆ ಅಂದರೆ ಅವ್ರ ಎಮೋಷನ್ಸು ನಿಮ್ಮ ಒಳ್ಳೆಯದಕ್ಕಾಗಿರುತ್ತೆ ಹೊರತು ನೀವೇನೋ ಅವ್ರಿಗೆ ಶತ್ರುಗಳಲ್ಲ, ಆಯಿತಾ? ಸೊ ಅವ್ರನ್ನ ಫಸ್ಟು ವಿಲನ್ ಆಗಿ ನೋಡೋದನ್ನು ಸ್ಟಾಪ್ ಮಾಡಿ. ನಿಮಗೇನಾದ್ರು ಅವರೇನೋ 100% ಕರೆಕ್ಟ್ ಅಂತಲೂ ಹೇಳಲ್ಲ. ಕೆಲವರೆಲ್ಲ ತುಂಬಾ ಹಿಂಸೆ ಕೊಡ್ತಾರೆ ಮಕ್ಕಳಿಗೆ, ಓದು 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 ಅಂತೆಲ್ಲ, ಅದೂ ತಪ್ಪು. ಮ್ಯೂಚುವಲ್ ಆಗಿ ಕುತ್ಕೊಂಡು ಮಾತಾಡಿ, ನನಗೆ ಇದ್ರಲ್ಲಿ ಕಷ್ಟ ಆಗ್ತಿದೆ, ನೀವು ಫೋರ್ಸ್ ಮಾಡಬೇಡಿ, ನನಗೆ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಚಾಲೆಂಜಸ್ ಕಷ್ಟ ಆಗ್ತಾಯಿದೆ. ಸೊ ಈ ರೀತಿ ಒಂದು ಡಿಸ್ಕಸ್ ಮಾಡಿಕೊಂಡು ನಿಮ್ಮ ಕೆರಿಯರ್ನ ಬಿಲ್ಡ್ ಮಾಡೋದು ಇಂಪಾರ್ಟೆಂಟು. ಸೊ ಪೇರೆಂಟ್ಸೂ ಅಷ್ಟೇ, ಆದಷ್ಟು ಒಂದು 13 ಇಯರ್ಸ್ ಆದಮೇಲೆ ಫ್ರೆಂಡ್ಲಿಯಾಗಿ ಮೂವ್ ಮಾಡಿಕೊಂಡು ಅವ್ರ ಜೊತೆ ಚೆನ್ನಾಗಿರೋದು ಇಂಪಾರ್ಟೆಂಟ್ ಆಗುತ್ತೆ. ಅವರು ಫ್ರೀಯಾಗಿ ಫ್ರೆಂಡ್ಲಿಯಾಗಿ ಅವ್ರು ಏನಾದರೂ ಪ್ರಾಬ್ಲಮ್ಸ್ ಆಗ್ತಾಯಿದ್ರೆ ಹೇಳ್ಕೊತಾರೆ. ನೆಕ್ಸ್ಟ್ ಬಂದು ಕನ್ಸಿಸ್ಟೆನ್ಸಿ. 2 ದಿನ ಓದೋದು, ಮತ್ತು ಮೂರನೇ ದಿನ ಫುಲ್ ಚಿಲ್ಔಟ್ ಮಾಡೋದು, ನೆಕ್ಸ್ಟ್ ಡೇ ಮತ್ತು 8 ಅವರ್ಸ್ ಓದೋದು, ನೆಕ್ಸ್ಟ್ ಡೇ ಏನೂ ಓದದೇ ಇರೋದು, ಅದೆಲ್ಲ ಇಂಪಾರ್ಟೆಂಟು. ನೀವು ಪ್ರತಿದಿನ 2-3 ಅವರ್ಸ್ ಓದಿದ್ರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಪ್ರಿಪ್ರೇಷನ್ ಅದು ಇರಬೇಕು. ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾವ ರೀತಿ ಆಗ್ತಾಯಿದೆ ಅಂದರೆ, ಮೊನ್ನೆ ನೀಟ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ, ಫಿಸಿಕ್ಸ್ ಪಾರ್ಟ್ ಅಂತೂ ಅಷ್ಟು ಕಷ್ಟ ಇತ್ತು. ಸೊ ಯಾರಿಗೆ ಈಸಿ ಇತ್ತು ಗೊತ್ತಾ? ಕೆಲವರೆಲ್ಲ ಹೇಳಿದ್ರು ನಮಗೆ ಈಸಿ ಇತ್ತು ಸ್ಟೂಡೆಂಟ್ಸು ಅಂತ ಹೇಳಿದ್ರು. ಏನು ಗೊತ್ತಾ, ಅವರು ಆ ಲೆವೆಲಿಗೆ ಪ್ರಿಪೇರ್ ಆಗಿದ್ದರು. ಅಷ್ಟು ಡೆಪ್ತಲ್ಲಿ ಏನದು ರೆಫರೆನ್ಸ್ ಬುಕ್ಸು ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು, NCERTನ ಕರೆಕ್ಟಾಗಿ ಸಾಲ್ವ್ ಮಾಡಿಕೊಂಡು ಮುಂದೆ ಹೋಗಿರೋದ್ರಿಂದ ಅವ್ರಿಗೆ ಕ್ವೆಶನ್ಸ್ ಈಸಿ ಆಯಿತು. ಸೊ ಯಾರು ಕಷ್ಟಪಡ್ತಾರೆ ಅವ್ರಿಗೆ ತಾನೇ ಒಳ್ಳೆ ರ್ಯಾಂಕಿಂಗ್ ಬರುತ್ತೆ. ಸುಮ್ಮನೆ ರಿಲ್ಯಾಕ್ಸ್ ಮಾಡಿಕೊಂಡು 1 ತಿಂಗಳು 2 ತಿಂಗಳು ಓದೋರಿಗೆ ಒಳ್ಳೆ ರ್ಯಾಂಕಿಂಗ್ ಏನಕ್ಕೆ ಕೊಡಬೇಕು ಅಲ್ವಾ? ಬರಲೂಬಾರ್ದು ಅಂಥವ್ರಿಗೆ. ವರ್ಷಗಟ್ಟಲೆ ಯಾರು ಕಷ್ಟಪಟ್ಟು ಕನ್ಸಿಸ್ಟೆನ್ಸಿಯಿಂದ ಓದಿರ್ತಾರೆ ಅಂಥವ್ರಿಗೇ ಒಳ್ಳೆ ರಿಸಲ್ಟ್ ಬರುತ್ತೆ.
ನೆಕ್ಸ್ಟ್ ಬಂದು ಪೇಷನ್ಸ್. ನೋಡಿ ಫ್ರೆಂಡ್ಸ್, ಈ ಕಾಲದಲ್ಲಿ ಶಾರ್ಟ್ ಟರ್ಮ್ ಸಕ್ಸಸ್ ಅನ್ನೋದು ತುಂಬ ಕಡಿಮೆ. ಒಂದು ಕನ್ಸಿಸ್ಟೆನ್ಸಾಗಿ ನೀವು ಪೇಷನ್ಸಿಂದ ವರ್ಕ್ ಮಾಡ್ತಾನೇ ಇರಬೇಕು. ನೀವು ಒಂದು ಫೋಕಸ್ಡಾಗಿ ಒಂದು ಗೋಲ್ನ ಇಟ್ಕೊಂಡು ಅದ್ರ ಬಗ್ಗೆ ವರ್ಕ್ ಮಾಡ್ತಾನೇ ಇದ್ದರೆ ಆಗ ಮಾತ್ರ ನಿಮಗೇನೋ ಸಕ್ಸಸ್ ಅನ್ನೋದು ಕಾಣೋದು. ಆ ಪೇಷನ್ಸೇ ಇಲ್ಲ, ಒಂದು 4 ವರ್ಷಕ್ಕೆಲ್ಲ ಸೆಟ್ಲಾಗ್ಬಿಡ್ಬೇಕು ಅಂದರೆ ಆಗಲ್ಲ. 4 ವರ್ಷಕ್ಕೆ ಸೆಟ್ಲಾದರೂ ಕೂಡ ನಿಮಗೆ ಸಂಬಳ ಕಡಿಮೆನೇ, ಏನೋ ಒಂದು 50-60 ಸಾವಿರ ತೊಗೊಂಡು ಹೋಗ್ತೀರಾ. ಈಗಿನ ಕಾಲದಲ್ಲೇ ಅದು ಸಾಲ್ತಾ ಇಲ್ಲ. ಇನ್ನು ನಿಮ್ಮ ಜನ್ರೇಷನ್ಗೆ 50,000 60,000 ಸಾಲತ್ತಾ? ನಿಮ್ದು ಏನೇ ಟಾರ್ಗೆಟ್ ಇದ್ದರೂ 2 ಲಕ್ಷ 3 ಲಕ್ಷ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಅಷ್ಟು ಜೆಂಟ್ಸ್ಗೆ ಅಷ್ಟಂತೂ ಇರಲೇಬೇಕು. ಯಾಕೆಂದರೆ ಲೈಫ್ ಸ್ಟೈಲು ಆ ಥರ ಕಾಂಪಿಟೇಟಿವ್ ಆಗಿರುತ್ತೆ. ಅದು ಕಡಿಮೆ ಆ್ಯಕ್ಚುಲಿ. ಇನ್ನೂ ತುಂಬ IIT ಟಾಪರ್ಸ್ಗೆ ಒಂದು ವರ್ಷಕ್ಕೆ 1 ಕೋಟಿ 2 ಕೋಟಿ ಹಂಗೆ ಕೊಡ್ತಾರೆ. ಸೊ ಆಲ್ಮೋಸ್ಟ್ ಒಂದು 20 ಲ್ಯಾಕ್ 30 ಲ್ಯಾಕ್ ಮಂತ್ಲಿ ಬರ್ತಾ ಇರುತ್ತೆ ಅವ್ರಿಗೆ. ಸೊ ಆ ರೀತಿ ನೀವು ಟಾರ್ಗೆಟ್ ಇಟ್ಕೊಂಡ್ರೆ ಅಟ್ಲೀಸ್ಟ್ 15 ಲ್ಯಾಕ್ಸ್ ಈ ಥರನ ಅಟ್ಲೀಸ್ಟ್ ಟಾರ್ಗೆಟ್ ದೊಡ್ಡದಾಗಿದ್ದರೆ ನಾವು ಅದ್ರ ಪ್ರಕಾರ ವರ್ಕ್ ಮಾಡ್ತಾ ಇರ್ತೀವಿ. ಸೊ ಪೇಷನ್ಸ್ ಇರೋದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದು ಚೆನ್ನಾಗಿ ಹೆಲ್ದಿ ಫುಡ್ನ ತಿನ್ನಿ, ಚೆನ್ನಾಗಿ ಮಲ್ಕೊಳ್ಳಿ. ಇಲ್ಲದೇ ಇರೋಲ್ಲ ಕಳಪೆದೆಲ್ಲ ಯೋಚನೆ ಮಾಡಿಕೊಂಡು ಲೈಫ್ನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಯಾವ ಏಜಲ್ಲಿ ಏನೇನು ಗೊತ್ತಾಗಬೇಕು ಎಲ್ಲ ಗೊತ್ತಾಗುತ್ತೆ, ಆಯಿತಾ? ನಾನು ನೋಡಿದ್ದೀನಿ ಮಕ್ಕಳನ್ನ ಸುಮ್ಮನೆ ಅನಾವಶ್ಯಕವಾಗಿ ಅದು ಇದು ವೀಡಿಯೋಸ್ ನೋಡಿ ಈ ಲವ್ವು ಪವ್ವು ಅಂತದೆಲ್ಲ ಬಿಟ್ಕೊಂಡು, ಇದೊಂದು ಏಜು ಫ್ರೆಂಡ್ಸ್, ನಾನು ಇಲ್ಲ ಅಂತೆಲ್ಲ. ನಿಮ್ಮದ್ರಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗ್ತಿರುತ್ತೆ, ಅಟ್ರಾಕ್ಷನ್ ಆಗುತ್ತೆ, ಇನ್ಫ್ಯಾಚುಯೇಷನ್ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಇದೆಲ್ಲ ಏಜಲ್ಲೂ ಕೂಡ ನಿಮ್ಮ ಪೇರೆಂಟ್ಸ್ಗೂ ಅದೆಲ್ಲ ಆಗಿರುತ್ತೆ. ಆ ಏಜ್ ಕ್ರಾಸ್ ಮಾಡಿ ತಾನೇ ಬಂದಿರ್ತಾರೆ. ಬಟ್ ಆ ಏಜಲ್ಲಿ ಅವ್ರಿಗೆ ಏನಕ್ಕೆ ಅಷ್ಟೊಂದು ಇದಾಗಿರಲಿಲ್ಲ? ಅವ್ರಿಗೆ ಒಂದು ಬ್ಯಾಲೆನ್ಸಿಂಗ್ ಇತ್ತು, ಕಂಟ್ರೋಲಿಂಗ್ ಆಫ್ ಎಮೋಷನ್ಸ್ ಎಲ್ಲ ಇತ್ತು. ಸೊ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋಬೇಕು, ನಿಮ್ಮ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡಿಕೊಂಡು ನೀವು ಯಾವಾಗ ಅದನ್ನು ಕಂಟ್ರೋಲ್ ಮಾಡಬೇಕು ಗೊತ್ತಾ? ಕಂಟ್ರೋಲ್ ಮಾಡೋ ಅವಶ್ಯಕತೆಯೂ ಇಲ್ಲ. ಯಾವಾಗ ನೀವು ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀರಾ ಅದ್ರ ಬಗ್ಗೆ ಎಲ್ಲ ಥಿಂಕಿಂಗೇ ಬರಲ್ಲ. ಸೆಕೆಂಡರಿ ಥಾಟ್ಸ್ ಅಂತ ಹೇಳ್ತೀವಿ. ಸೊ ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು, ಕಡಿಮೆ ಅಲ್ಲ ಝೀರೋ ಮಾಡಿಕೊಂಡು ಆದಷ್ಟು ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಏನಾಗಬೇಕು ಲೈಫಲ್ಲಿ the best ಆಗುತ್ತೆ. ಇರೋದು ಬ್ಯಾಲೆನ್ಸ್ the emotions. ಕೋಪ ಬಂದಿದ ತಕ್ಷಣ ತುಂಬ ಕೋಪ ತೋರಿಸೋದು, ಅದು ಮದರ್ಸ್ ಮೇಲೆ ಜಾಸ್ತಿ ಕೋಪ ತೋರಿಸೋದು, ತಾಯಂದ್ರ ಮೇಲೆ. ಅಳು ಬಂದಿದ ತಕ್ಷಣ ಅಳೋದು, ಒಬ್ಬರೇ ಹೋಗಿ ಕೂತ್ಕೊಳ್ಳೋದು, ಲೋನ್ಲಿಯಾಗಿ ಕೂತ್ಕೊಳ್ಳೋದು. ಸೊ ಇಂಥವೆಲ್ಲ ಬಾಡಿಯಲ್ಲಿ ಹಾರ್ಮೋನ್ಸ್ ಆಗ್ತಾ ಆಗ್ತಾ ಆಗ್ತಿರುತ್ತೆ. ಬಟ್ ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಆ ಏಜ್ ಒಂದು 3-4 ಇಯರ್ಸ್ ಕ್ರಾಸ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಲೈಫ್ ಕೆರಿಯರ್ ಎಷ್ಟು ಕಷ್ಟ ಅಂತ. ಸೊ ಅದಕ್ಕೇ ಆದಷ್ಟು ಫೋಕಸ್ಡ್ ಆಗಿರಿ, ಡೈವರ್ಟ್ ಮಾಡ್ಕೋಬೇಡಿ. ಲೈಫ್ ಇರೋದು ಒಂದೇ, ಆಯಿತಾ? ನೀವು ಎಷ್ಟೊಂದು ಸತಿ ಡ್ರಾಪ್ ಇಯರ್ ತೊಗೋತೀರಾ. ನೀಟ್ ಒಂದು ಸತಿ ಕ್ಲಿಯರ್ ಆಗಿಲ್ಲ ಅಂದರೆ 2-3 ಸತಿ ಡ್ರಾಪ್ ಇಯರ್ ತೊಗೋತೀರಾ ನೀವು. ಕೆಲವು ಸ್ಟೂಡೆಂಟ್ಸ್ ಎಲ್ಲ ತೊಗೋತಾರೆ, ಅದೆಲ್ಲ ಎಷ್ಟು ಕಷ್ಟ ಗೊತ್ತಾ? ಆದಷ್ಟು ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಯಾಕೆಂದರೆ ಎಷ್ಟೊಂದು ಜನ ಕೇಳಿದರು ಸ್ಟೂಡೆಂಟ್ಸು, ಟಿಪ್ಸ್ ಕೊಡಿ, ಮಕ್ಕಳಿಗೆ ಟಿಪ್ಸ್ ಕೊಡಿ, ಯಾವ ರೀತಿ ಓದೋದು, ಯಾವ ರೀತಿ ಮಾಡೋದು ಅಂತ. ಪ್ಲೀಸ್ ಹೇಳ್ತೀನಲ್ಲ, ಆದಷ್ಟು ಆದಷ್ಟು which is good ಆ ದಾರಿಯಲ್ಲಿ ನಡೀರಿ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ.
ಪೇರೆಂಟ್ಸ್ನ ವಿಲನ್ ಥರ ನೋಡೋಕ್ಕೆ ಹೋಗಬೇಡಿ. ಅವ್ರ ಮಾತನ್ನು ಕೇಳಿ, ಅವ್ರು ಏನಾದರೂ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ ಅಂದರೆ ಕೂತ್ಕೊಂಡು ಅವ್ರ ಜೊತೆ ಹೇಳಿ, ಈ ಥರ ಮಾತಾಡಬೇಡಿ, ನನಗೆ ನಿಧಾನಕ್ಕೆ ಹೇಳಿ, ನಾನು ಕೇಳ್ತೀನಿ ಅಂತ ಹೇಳಿ. ನೀವೂ ಎಮೋಷನ್ಸ್ ತೋರಿಸೋದು, ಅವರೂ ಹೈಪರ್ ಆಗೋದು ಅದೆಲ್ಲ ಚೆನ್ನಾಗಿರಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನೋಡಲಿ ನೋಡದೇ ಇದ್ರಿ, ಒಬ್ಬರು ಇಬ್ಬರು ನೋಡಿದ್ರು ಕೂಡ ನಂಗೆ ನಿಜವಾಗ್ಲೂ ಖುಷಿನೇ. ಯಾಕೆಂದರೆ ಒಬ್ಬ ಸ್ಟೂಡೆಂಟು ಇಬ್ಬರು ಸ್ಟೂಡೆಂಟ್ಗೂ ಹೆಲ್ಪ್ ಆದರೂ I'll be really happy. ಈ ಪ್ರೊಫೆಷನಲ್ ಟೀಚಿಂಗ್ ಪ್ರೊಫೆಷನ್ ಇದ್ದಾಗ ನಾವು ಎಲ್ಲ ಲಾಭಕ್ಕೋಸ್ಕರನೇ ಥಿಂಕ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ನಿಮ್ಗೆ ಯಾರಿಗಾನ ಪೇರೆಂಟ್ಸ್ಗೆ ರಿಯಲೈಸ್ ಆಗಿದ್ದರೆ, ಸ್ಟೂಡೆಂಟ್ಸ್ಗೆ ರಿಯಲೈಸ್ ಆಗಿದ್ದರೆ ಪ್ಲೀಸ್ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಶಾರ್ಟ್ಕಟ್ ಏನೂ ಇಲ್ಲ, ಏನೂ ಇಲ್ಲ. ಹಾರ್ಡ್ ವರ್ಕ್ ಮಾಡಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ, ನಾನು ಇದೇ ಆಗಬೇಕು ಅಂತ ಕಷ್ಟಪಟ್ಟು ಓದಿ, ಇನ್ ಕೇಸ್ ಆಗಿಲ್ಲ ಅಂದರೆ ತುಂಬ ಏನು ಸೂಸೈಡ್ ಮಾಡ್ಕೊಳ್ಳೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಧೈರ್ಯ ಇರಬೇಕು. ಸೋಲಿ ಗೆಲ್ಲಿ ಏನೇ ಇದ್ದರೂ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರಬೇಕು. ಸೊ ಓಕೆ ಫ್ರೆಂಡ್ಸ್, ನಮಸ್ಕಾರ.